NDAನ ಸೋಲಿಸಬೇಕು, ಈ ದೇಶದಲ್ಲಿ ನಾವು ಪ್ರಜಾಪ್ರಭುತ್ವನ ಉಳಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಕೂತ್ಕೊಂಡು ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ದೇವೆ. ಈ ಆಯೋಗದಲ್ಲಿ ನಡೆದಂತ ತೀರ್ಪುಗಳು, ಈ ಬಾಂಡ್ ವಿಚಾರದಲ್ಲಿ ಬಂದಂತ ತೀರ್ಪು, ಅದಾದ್ಮೇಲೆ ಯಾವ ರೀತಿ ನಮ್ಮ ಇನ್ಸ್ಟಿಟ್ಯೂಷನ್ಸ್ನ ಯಾವ ರೀತಿ ದುರುಪಯೋಗವನ್ನು ಮಾಡಿಕೊಂಡು ಎಲ್ಲ ನಾಯಕರುಗಳ, ವಿರೋಧ ಪಕ್ಷದ ನಾಯಕರುಗಳ ಮೇಲೆ ಯಾವ ರೀತಿ ಗದಪ್ರಹಾರ ಮಾಡ್ತಾ ಇದ್ದಾರೆ, ಅವರ ರಾಜಕೀಯದ ಅಸ್ತಿತ್ವವನ್ನೇ ಮುಗಿಸ್ಬೇಕು ಅಂತೇಳಿ ಈ ಒಂದು ದೊಡ್ಡ ಪ್ರಯತ್ನ ನಡೀತಿದೆ. ಇದೆಲ್ಲ ಕೂಡ ನಾವು ಚರ್ಚೆ ಮಾಡಿ ನಾವೆಲ್ಲ ಖಂಡಿಸಿದ್ದೇವೆ. ಸೊ ಅದಕ್ಕೆ ಒಟ್ಟಾರೆ ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ಎಲೆಕ್ಷನ್ನ ರಾಜ್ಯ ಮಟ್ಟದಿಂದ ಹಿಡಿದು ಬೂತ್ ಮಟ್ಟದಲ್ಲೂ ಕೂಡ ಎಲ್ಲ ಆ ಸಂಬಂಧಪಟ್ಟಂತ ಕಾರ್ಯಕರ್ತರು ಜೊತೆಗೆ ಸೇರಿ, ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡೋದು ಯಶಸ್ಸು ಅಂತ ಒಂದು ಮಾತನ್ನ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ. ಹಂಗೆ ಇವತ್ತು ನಾವೆಲ್ಲ ಸೇರಿ ವೇದಿಕೆಯಲ್ಲಿರುವಂಥ ಎಲ್ಲ ಪಕ್ಷಗಳು ನಾವೆಲ್ಲ ಸೇರಿ, ಚಿಕ್ಕ ಪಾರ್ಟಿನೋ ದೊಡ್ಡ ಪಾರ್ಟಿನೋ, ಪಾಲಿಟಿಕ್ಸ್ ಅಲ್ಲಿ "One man with courage makes a majority" ಅಂತ ಹೇಳ್ತಾರೆ. ಹಂಗೆ ಅವ್ರ ನಂಬರ್ ಇಲ್ಲದೇ ಇರ್ಬೋದು, ಅವರಲ್ಲಿರುವಂಥ ಸಿದ್ಧಾಂತ, ಅವರಲ್ಲಿರುವಂಥ ಕಾರ್ಯಕರ್ತರು, ಅವರಲ್ಲಿರುವಂಥ ನಿಷ್ಠೆ ನಮಗೆ ಹೆಚ್ಚಿಗೆ ಬಲವನ್ನ ಖಂಡಿತ ತುಂಬುತ್ತದೆ ಅನ್ನೋ ಒಂದು ವಿಶ್ವಾಸ ನಮಗಿದೆ.